ನಮಸ್ಕಾರ ಗೌಡ್ರೆ. ಇಲ್ಲೇ ದೇವ್ರ ಬಂದ, ಇಲ್ಲೇ ದೇವ್ರ ಬಂದೇನ್ರಿ.
ಮತ್ತೆ ಹೆಂಗ್ ಸಾವ್ಕಾರ ಈ ಕಡೆ ಬಂದಿ ಮ ಯಾನ ಹಂಗ ಅಳಗಾಡ್ಕೊತ ಬಂದಿಲ್ಲ?
ಏ ಇಲ್ರಿ, ಹಂಗ ಹೊಟ್ಟಿತೀರಿ, ಹಂಗ ಹೋಗ್ತಾ ದೇವ್ರಿಗೆ ಹೋಗ್ಬೇಕತ್ತೆ.
ಅದಕ್ಕೆ ದೇವ್ರಿಗೆಲ್ಲ ಯಾನ್ ಇಲ್ದಾನ ಹಂಗ ಒಟ್ ದೇವ್ರಿಗೆ ಎಲ್ಲಿ ಖಾಲಿ ಕೈ ಮುಕ್ಕೋತ ಹೋದ
ಏ ಇರತ್ತವ್ರಿ ದೇವ್ರಿಗೆ, ಹಂಗ ದೇವ್ರಿಗೆ ಬರ್ತಿದ್ರಿ.
ಜರ ಯಾನ ಸಕ್ಕರಿ ಕಪ್ಪ ತರೋದ್ನ ಊರಿಗೆ ಸಾವ್ಕಾರದಿ
ಏನು ಮತ್ತೊಮ್ಮೆ ಯಾವಾರ ತರ್ತಾನ ತರ್ತೇವೆ ಅಪ್ಪ, ಮತ್ತೊಮ್ಮೆ ಯಾವಾರ ಐತ್ರಿ ಸಾವುಕಾರ ಕೂತೀರಿ.
ಯಾನ್ ಹಂಗ ತಿರ್ಗ್ಯಾಡ್ತ ಬಂದ್ವಪ್ಪ. ಯಾನ ಯಾನ್ ನಡ್ದೈತಿ?
ಏನಿಲ್ರಿ, ನಾನು ಒಂದ್ ಸ್ವಲ್ಪ ಸರ್ಕಾರ ದವಾಖಾನೆ ಹೊಂಟಿ.
ಸರ್ಕಾರದ ಯಾರದಾರಲ್ಲಿ?
ಯಾರಿಲ್ರಿ, ಸ್ವಲ್ಪ ತೋರ್ಸ್ಕೊಂಡ್ ಬರ್ಬೇಕಂತ ಹೊಂಟೇನ್ರಿ.
ಹಾ, ನಿನಗ
ಹಾ ರೀ.
ಊರಿಗೆ ಸಾವ್ಕಾರ ಇಟ್ಟು ಹೊಲ ಇದ್ದು ಹೋಗಿ ಹೋಗಿ ಸರ್ಕಾರ ದವಾಖಾನೆಗೆ ಹೊಂಡಿ ಎಲ್ಲ ಚಲೋ ದವಾಖಾನೆ ತೋರ್ಸೋದಿಲ್ಲ.
ಯಾ ಮಾಡ್ತೀರಿ, ಚಲೋ ಚಲೋ ದವಾಖಾನೆ ಹೋದ್ರ ಸಿಕ್ಕಾಪಟ್ಟೆ ರೊಕ್ಕ ಕೇಳ್ತಾರ್ರಿ. ಅದಕ್ಕ ಯಾರ ನನ್ನ ಸಾವ್ಕಾರ್ತಿ ಗುರ್ತು ಹಿಡಿಬಾರ್ದು ಅಂತ ಹೇಳಿ ಸಿಂಪಲ್ ಆಗಿ ಡ್ರೆಸ್ ಮಾಡ್ಕೊಂಡ
ಹಿಂಗ್ ಸಿಂಪಲ್ ಆಗಿ ನೀ ಬಂದಿಪ್ಪ, ಸಿಂಪಲ್ ಆಗಿ ಬಂದ್ರ ಊರನವ್ರ ಅನವ್ರಲ್ಲ ಸಾವ್ಕಾರ ಅನ್ನೋರ್ ಬಿಡ್ತಾರ, ಸಾವ್ಕಾರಿಕೇನ್ ಇಲ್ಲ.
ಆ ಡಾಕ್ಟರ್ಗಳು ಏನ
ಅಲ್ಲಿ ಅವ್ರಿಗೂ ಒಂಜರ ಪಾಪ ಕಲ್ತಿರ್ತಾರ, ಅವ್ರಿಗೂ ಒಂಜರ ಇದನ್ನಾಗಿಲ್ಲ. ಬರೀ ಹಿಂಗ್ ಮಾಡಕ್ ಹೋದ್ರ ಉಳ್ಕೆದವ್ರ ಹೆಂಗ್ ಮಾಡವ್ರ?
ಏ ಬಿಡ್ರಿ, ಯಾವ ಊರ್ದು ಉಸಾಬರಿ ಮಾಡಿ ನಾವ್ ನಾವ್ ಒಟ್ಟು ಚಲೋ ಇದ್ರ ಸಾಕ್ರಿ. ಊರ್ ಉಸಾಬರಿ ಮಾಡಿ ನಾವ್ ಏನ್ ಮಾಡೋದೈತ್ರಿ, ನಾವ್ ಒಟ್ಟು ಚಲೋ ಇದ್ರ ಸಾಕ್.
ಆಯ್ತಾಯ್ತು, ನೀ ಊರ್ ಉಸಾಬರಿ ಮಾಡಂಗಿಲ್ಲ ಅಂತಂದ ನೀ ಒಂದ್ ಒಂಬತ್ ಚಟ್ಗಳು ನೀನು ಇದನ್ನ ಮತ್ ಮತ್ ಊರ್ ಉಸಾಬರಿ ಎಲ್ಲ ಕೇಳ್ತೀಯ.
ಓ ಚಟದ ಬಗ್ಗೆ ಕೇಳಿದ್ರಿ ನೋಡ್ರಿ ಸಾವ್ಕಾರ, ನಾವ್ ಇಲ್ಲಿ ಯಾನ ಚಟ ಮಾಡಿ ಹೋಗ್ಲಿಲ್ಲ ತಿಳ್ಕೊರಿ, ಮ್ಯಾಗ ಅವ ಯಮರಾಜ ಕೇಳ್ತಾ ಏನೇನ್ ಮಾಡಿ ಬಂದಿ ನೋ ಮಗನ ಅಂತ ಕೇಳ್ತಾರಿ.
ಹಾ,
ಅವಾಗ ನಾ ಯಾನ ಮಾಡಿಲ್ರಿ ಅಂತ ಹೇಳ್ತಂದ್ರ, ಹೋಗ ನೀ ಏನ ಯಾನ ಇದಕ್ ಉಪಯೋಗಿಲ್ಲ, ನೀ ಮತ್ತೊಮ್ಮೆ ಹೋಗಂದ್ರ ಮತ್ತೆ ಅಲ್ಲಿ ಗುದುಮುರಿ ಹಾಕೋತೀರಿ ಸಾವ್ಕಾರ.
ಆಯ್ತು, ಹಿಂಗಾಗಿ ಎಲ್ಲ ಕೂಡ್ನಿ ಇದ ಹಾಳು ಮಾಡಿ ಹೋಗವ ಆಯ್ತ.
ಎಲ್ಲಿ ಯಾರನ್ನ ಹಾಳು ಮಾಡೋದೇನ್ರಿ, ನನ್ನ ಆಟಕ್ ನಾ ಇದೇನ್ರಲ್ಲ.
ಹಾ, ಏನ್ ನಾಟಕ ನೀ ಎಲ್ಲಿ ಕೇಳ್ದೆ ಅಲ್ಲಿ ನಿಮ್ ನಿಂದ ಹೆಸರದಾವಲ್ಲ, ಮಧ್ಯಾಹ್ನ ಎಲ್ಲಿ ಏನ್ ಮಾಡಕ್ ಹಾಳು ಮಾಡಕ್ ಮಧ್ಯಾಹ್ನ ಉಳ್ದೈತೇನ?
ಯಾರ್ ಹೇಳ್ರಿ, ಹಂಗಲ್ರಿ.
ಹಾ,
ಅವ್ರೊಂದ ಉಡಾಳ ಸಾವ್ಕಾರ ಉಡಾಳ ಸಾವ್ಕಾರ ಅಂತ ಹೇಳಿ ನೀವು ಹಂಗ ಅಂತೀರೇನ್ರಿ?
ಅಂತ ಯಾ ಯಾರ ಅನ್ನುಲ್ದನ ಮಾಡುಲ್ದನ ಆಗ್ತೈತಿ. ಈ ಕುಲ್ಲ ಕುಲ್ಲ ಯಾರಿಗಾರ ಅಂತಾರು.
ಏ ಅವಂಗ ಉಡಾತಂದ್ರ ನನ್ನ ತಿಕ್ ಏನ್ ಐತ್ರಿ, ನಾ ಯಾನ ಮಾಡೋಲ್ರಿ ಸುಮ್ಮ.
ಈಗ ನಿನ್ ಹತ್ಯಕ್ ಏನಿಲ್ಲ.
ಏನ್ ನೋಡ್ರಿ, ಈಗ ಯಾರೇ ಇದ್ರಂದ್ರ ಹೊಟ್ಟಿ ಕಿಚ್ಚ ಕೊಡು ಮಂದಿ ಬಾಳ್ರಿ. ಹೊಟ್ಟಿ ಕಿಚ್ಚ ಪಟ್ಟ ಈಗ ಹಿಂಗಾಗೈತ್ರಿ.
ಈ ಹೊಟ್ಟಿ ಕಿಚ್ಚ ಕೊಡ್ತಾರತ್ತಂದ್ರ ಅವ್ರ ಹೊರಗಿನ ಹೊರಗ್ ಮಾತಾಡ್ತಾರ. ಈಗ ನಿನ್ ಮುಂದೆ ಹೇಳಕತ್ತಾರ ಅಂತ ಇಲ್ಲದ ಯಾರು ಹೇಳ್ತಾರೇನ?
ಏ ಮಂದಿ ನೂರ ಮಂದಿ ನೂರ ಎಂಟು ಮಾತಾಡ್ತಾರ ಬಿಡ್ರಿ.
ಆಯ್ತು, ಏನ್ ಅಲ್ಲಿ ಇಲ್ಲಿಗೆ ಐತಿ ಆಸ್ತಿ ಐತಿ ರೊಕ್ಕ ಐತಿ ಅಂತಂದ ಒಟ್ಟ ನಿನ್ ನಿನ್ನ ಕೈಯಾಗ ಐತಿ ಅಲ್ಲ.
ಇರಾತ್ ಬಿಡ್ರಿ ಗೌಡ್ರಿ. ಯಾನ ನೀವ ಊರ್
ಮಾಡ್ ಮಾಡು, ಏನ್ ಐತಿ ಮಾಡ್ಕೊಂತ ಆಯ್ತು ಮಾಡೋ ಹೋಗ್.
ಊರ್ ಗೌಡ್ರಿದಿರಿ, ಮತ್ ಯಾನ ನಿಮಗಂತ ಎಲ್ಲಾ ಗೊತ್ತೈತಿ. ಊರಾಗ ಯಾನ ಉಡಾಳ ಸಾವ್ಕಾರ ಉಡಾಳ ಸಾವ್ಕಾರ ಅಂತಾರ್ರಿ. ಅನಾರ ಅನ್ವಾರ ಬಿಡ್ರಿ, ನಮಗ್ಯಾನ ಆಗೋದೈತಿ.
ಆಯ್ತು ಹೋಗಿ ಆಯ್ತು ಮಾಡೋ. ಯಾಕಂದ್ರ ಮತ್ ನೀವೇ ಮತ್ ಮ್ಯಾಗ ಹೋಗಿ ತಳಗ್ ಮತ್ ಬರೋದು ಬೇಡ ಆಗೈತಿ ನಿನಗ.
ಆಯ್ತ್ ಆಯ್ತ್ ತಗೋರಿ.
ಈಗ ಏನ್ ಮಾಡ್ಕೊಂಡ್ ಮಾಡ್ತೀವಿ ಹೋಗಿ ಬರಕ್ಕೆ ಮತ್ ಹೊಳ್ಳಿ ಬರಾಕ್ ಹೋಗ್ಬೇಡ.
ಆ ಇಲ್ರಿ, ಆ ಡಾಕ್ಟ್ರ ಅದ ನೋಡ್ಬೇಕ್ರಿ, ನಾ ಹೋಗಿ ಬರ್ತೇನ್ರಿ.
ಏ ಹೋಗಿ ಬರೋ.
ಹಾ ಆಯ್ತ್ ಹೇಳ್ರಿ, ಬಲ್ರಿ ಗೌಡ್ರಿ.
ಹಾ ಹೋಗಿ ಎರಡ ಗುಳಿಗೆ ತೊಂಬ, ಭಾಳ ತರಬೇಡ ಮತ್.
ಯಾಕ ಬಿಡ್ರಿ, ಯಾಕಂದ್ರ ಅವ್ರೇನು ರೊಕ್ಕ ಕೊಡ್ತಾರ ಅಂತಾರ ಪುಕ್ಕಟ್ ಗುಳಿಗೆ ಪುಕ್ಕಟ್ ಗುಳಿಗೆ ರೀ.
ಅದು ಅವ್ರು ಗೌರ್ಮೆಂಟ್ ಕೊಟ್ಟಿರ್ತಾರ ತಂದ್ ಹ್ಞೂ ಅಂತ ಹೇಳಿ ತರಕ್ ಹೋಗಬೇಡ. ರೊಕ್ಕ ಖರ್ಚು ಮಾಡೋದು ಬೇಡ ಈತ ತಂದ.
ಮತ್ ಯಾರಿಗ್ಯಾರಿ ಮತ್ ಯಾರಿಗ್ಯಾರಿ ಹೊಲ್ದಾಗ ಆಳುಗಳು ಬಂದಿರ್ತಾರಲ್ಲ, ತಲೆ ಐತಂದ್ರ ಹಾ ಗುಳಿಗೆ ತಗೋ ಅಂತ ಅಂದ್ರ ಸಾವ್ಕಾರ.
ಅವ್ ಯಾವತ್ನಾರ ಕೊಟ್ಟಿ ಯಾವತ್ನಾರ ಹೋದ್ ನಿನ್ ಗುಂಗಿನಾಗ ಅವು ಜಗದಾಡ್ ಬೆಳಕತ್ತಾವ.
ಏ ಹಂಗೇನ್ ಆಗುಲ್ಲ, ನಾವು ಊರಾಕ ಬರಾಕ ಸ್ವಲ್ಪ ಸ್ವಲ್ಪ ಬರ್ತೈತ್ರಿ, ಬರ್ತೈತಿ ಬರ್ತೈತಿ.
ಬರ್ತೈತಲ್ಲ. ಆಯ್ತ್ ಆಯ್ತು ಹೋಗಿ ತೋರ್ಸ್ಕೊ ಮತ್ ನಾಟ್ ಹೋಗಿ ಇದನ್ನ ಹೇಳ್ಕೊಂಡ್ ತೊಗೊಂಬಾ.
ಹಾ ಬರ್ತೇನ ಬರ್ತೇನ ಬರ್ತೇನ್ರಿ ಗೌಡ್ರಿ.
ಹಾ ಹೋಗಿ ಬಾ ಹೋಗಿ ಬಾ.
ಕಟ್ ಮಾಡ್ರಿ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ. ತಿರ್ಗಾಡಕದಿ
ಏನ್ ದೇವ್ರಂತ ಬಡ್ಕಾಕ್ ಬಂದಿನಿ ನೋಡ್ರಿ, ಎಲ್ಲಾರು ದಗದ ಹತ್ತ ಅಂತಂದ್ ಹೇಳ್ರಿ.
ದೇವ್ರ ಕಡೆ?
ಹಾ ರೀ.
ಆ ದೇವ್ರ ಬಿಡ್ಕೊಂಡ್ರೆ ನಿನಗೆಲ್ಲಿ ತಗದ ಕೊಡೋದು ದೇವ್ರ?
ಏನ್ ಎಲ್ಲಾ ಕಡೆ ಹುಡುಕ್ಯಾಡತ್ತೀವ್ರಿ, ಎಲ್ಲಿ ದಗದ್ ಹತ್ತವಲ್ಲರಿ.
ಹಿಂಗಾಯ್ತು ದೇವ್ರಿಗೆ ಬೈತಿ.
ಹಾ ರೀ, ಅದಕ್ಕ ಮತ್ತ ಅವ ಜಂಗಾಪ್ ಸಾವ್ಕಾರ ಕೊಡ್ತಾನ ಅಂದಾನ್ರಿ, ಅದಕ್ಕ ಅವ್ನ ಅವ್ನ ಕಡೆ ಹೊಂಟೀನ್ರಿ.
ಆಯ್ತಾಯ್ತು.
ಅದ್ರ ಸಂಬಂಧ ದೇವ್ರಿಗೆ ಬೇಡ್ಕೊಂಡ್ರಿ ಹೊಂಟನ್ರಿ.
ಅವ ಅವ ಜಿಂಗಾಪ್ ಸಾವ್ಕಾರ ಈಗ ಅವ ಊರಿಗೆ ಸಾವ್ಕಾರ, ಅವ ಸರ್ಕಾರದಾಗ ತೋರ್ಸಕ್ ಹೋಗಿದ ಕೊಲ್ಲ.
ಹಾ, ಇದೇನ್ರಿ ಸಾವ್ಕಾರ?
ಹಾ ಅದು ಮತ್ತೆ ನನಗ ಖೂನ್ ಆತವಲ್ಲ ಸಾದಾ ಡ್ರೆಸ್ ಅಗದಿ ಪದ್ಧತಿ ಒಂದು ಇತ್ರಗೈತೆ ಬಂದ ನಾವು ಹಿಂಗ ಒಳ್ಳೆ ಟಾಪ್ದಾಗ ತಿರ್ಗ್ಯಾಡ ಅವ ಊರಾಗ.
ಹಾ ರೀ.
ನನಗ ಖೂನ್ ಆಯ್ತು, ನಾನು ನೋಡ್ತಕ್ಕಂದ್ರ ಇಲ್ಲ ಹಿಂಗ ಆಗೈತಿ ಹೊಂಡಿದೇನ ತಂದ. ಆಯ್ತಪ್ಪ ಹೋಗತ್ತೆ ಹೇಳಿ ನಾವು ಏನು ಹೋಗಾರ ಏನು ಬೇಡ ಅನ್ನೋದೈತಿ.
ಏನ್ ಕೆಲಸ ಕೊಡ್ತಾನಂತ ಅಂದಾರ್ರಿ, ಮನ್ಯಾಗ ಭೇಟಿಯಾಗಿರ್ರಿ. ಬಾಪ ಹೊಲ್ದಾಗ ಕೆಲ್ಸ ಅದಾವು ಅಂತಂದ್ರಿ.
ಆಯ್ತು ಆಯ್ತು ನೋಡ್ ಹೋಗಿ ಹೋಗಿ ಇದ್ದ ಹೊಲ ಬಿ ಭಾಳ ಐತೆ ಅವಂದ, ಇತ್ತಂದ್ರ ಕೆಲಸ ಕೊಡ್ತಾ.
ಅದ ಸೀಸನ್ ಚಾಲು ಆಗೋ ಮಟ್ಟ ಹೋಗ್ಬೇಕು ಅನ್ನೋದು ಐತ್ರಿ.
ಹೋಗಿ ಹೋಗಿ ಇದನ್ನ ಮಾಡ್ಕೊ.
ಪಗಾರ ಅದ ಪಾಡ್ ಕೊಡ್ತಾ ಇಲ್ರಿ ಮತ್ತೆ.
ಎಲ್ಲ ನೋಡುನು ಹೋಗುತ್ತಕ್ಕ ಏನು ಗೊತ್ತಾಗಂಗಿಲ್ಲ. ಏನು ಅವ್ರು ಯಾರಿಗೆ ಕೊಡಿದ ಹೆಂಗೆ ಮಾಡಿದ ಅನ್ನೋದು ಅವ್ರನ್ನ ಯಾರ ಕೇಳಿದ್ದೆ ಅಂದ್ರೆ ನಿಂಗೆ ಇದನ್ನ ಕೇಳೋಗಿದ್ದೆ ಅಂದ್ರೆ ಒಂದು ನಾಲ್ಕು ದಿನ ಮಾಡು. ಇಲ್ಲಂತಂದ್ರೆ ನೀ ಯಾವಾಗ ಬರ್ತೀರಿ ಹೆಂಗೆ ಮತ್ತೊಂದು ನಾಲ್ಕು ದಿನ ಮಾಡಕ್ಕೆ ಮತ್ತೆ ಫ್ಯಾಕ್ಟ್ರಿ ಸೀಸನ್ ಚಲೋ ಐತಿ ಇದನ್ನ ಹಾಕಿ ಹಂಗೆ ತಿರ್ಗಾಡ್ಕೊತ ಹೋಗ್ಬೇಡ್ರಿ. ಜರ ಮದ್ವೆ ಇದನ್ನೆಲ್ಲ ಇದಾವೆ ಮಾಡ್ಕೋರಿ ಜರ, ಬರೀ ತಿರ್ಗಾಡ್ಕೊತ ಹೋಗ್ಬೇಡ್ರಿ.
ಅದಕ್ಕೆ ರೀ ಹುಡ್ ಅದಕ್ಕೆ ಹುಡುಕ್ಯಾಡ್ರಿ, ಸಾವ್ಕಾರ ಭೇಟಿ ಆಗತ್ಲಿ ಕೇಳ್ರೆ ಬಾಪ ನಮ್ಮಲ್ಲಿ ಆಳುಗಳು ಅದಾವು ಮತ್ತು ನೀವೊಬ್ಬ ಆತನ ಅನ್ನತ್ಲೆ ಹುಡುಕ್ಯಾಡತ್ತೇನ್ರಿ ಅವ್ರನ್ನ.
ಆಯ್ತು ಆಯ್ತು ಹೋಗಿ ಭೇಟಿಯಾಗು, ಇದನ್ನ ಮಾಡು, ಹಂಗೆ ಮಾಡ್ಕೋ ಕೆಲಸ ಅವನ ಕಡೆ.
ಹಾಂ ರೀ.
ಆಯ್ತು ನೋಡು ಬಂದಿದ ನೋಡು ಮನ್ಯಾಗ ಮನ್ಯಾಗ ಹೋಗಿ ಭೇಟಿ ಆಗು.
ಆಯ್ತು ತಗೋರಿ ಸಾವ್ಕಾರ, ಹೋಗಿ ಬರ್ತೇನೆ ರೀ.
ಆಯ್ತು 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 ಹೋಗಿ ಬಾ ಭೇಟಿಯಾಗಿ ಪದಶೀರ್ ಮಾಡ್ಕೋ ಕೆಲಸ.
ಹಾಂ ರೀ ಗೌಡ್ರ.
ತಿರುಗಿ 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 ಸಾಕಾತ್ ಹೋಗೋ ಸಾಕಾರ ಹುಡುಕಿ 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 ಗಾಡ್ರೆ ಇಲ್ಲಿ ಹಚ್ಚಿದ. ನಾ ಆ ಹೊಲಗಳೆಲ್ಲ ತಿರುಗಾಡಿ ಬರತ್ತನ, ಇಲ್ಲೇ ಮನ್ಯಾಗ ಅದಾನ ನೋಡ್. ಓ ಸಕೋರ, ಏನ್ರಿ ಸಕೋರ, ನಮ್ಮ ಕಡೆನ ಬಂದನ್ರಿ. ತಿರುಗಿ ತಿರುಗಿ ಎಲ್ಲ ಹೊಲಗಳ ಅಲ್ಲಿ ಇಲ್ಲಿ ಎಲ್ಲ ತಿರುಗಾಡಿ ಬಂದನ್ರಿ. ಏನ್ ದಗದ ಹಸ್ತಾನ ತಂದೇವ್ರಿ.
ನೀ ನಿನಗೆ ಯಾವಾಗ ಬಾ ಅಂತ ಹೇಳಿ, ನೀ ಯಾವಾಗ ಬಂದೀನಿ?
ಆ ಅಲ್ಲಿ ಬಂದಿನ್ರಿ ಗುಡಿ ತಕ್ರಿ.
ಹಾಂ,
ಅಲ್ಲಿ ನೀವು ಗೌಡ್ರು ಹೇಳ್ರು ಸರ್ಕಾರ ದವಾಖಾನೆ ಹೋಗ್ಯಾನ ಹೋಗತ್ತಂದೇಳಿ ಸರ್ಕಾರ ದವಾಖಾನೆ ಸಕಟ್ ಹೋಗಿ ಬನ್ರಿ ನಾ.
ಸರ್ಕಾರ ದವಾಖಾನೆ ಹೋಗೇ ಬಂದೆ.
ಹಾಂ ರೀ.
ಅಲ್ಲಿ ಮತ್ತೆ ನನ್ನ ಹೆಸರು ಕೇಳಿದೇನು ಮತ್ತೆ ಅಲ್ಲಿ
ಅಲ್ಲಿ ಏನು ಕೇಳೋದಿಲ್ರಿ, ನೋಡ್ಕೊಂಡ್ ಬನ್ರಿ, ಎಲ್ಲ ಕೊಲೆದಾಗ ತಿರ್ಗಾಡ್ರಿ.
ಕೋಲಿದಾಗ ತಿರ್ಗ್ಯಾಡಕ ನಾ ಏನು ಅಡ್ಮಿಟ್ ಆಗಿದ್ದೇನೆ ನಾನು?
ಏನು ಮತ್ತೆ ಇಂಜೆಕ್ಷನ್ ಅದ ಮಾಡ್ಕೊಂಡು ಮಣ್ಕೊಂಡಿರಿ ಅಂದ್ರೆ ರೀ?
ಹಾಂ, ಇಂಜೆಕ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಇರ್ತಾರೆ ಅಕ್ಕ. ಸುಮ್ಮಪ್ಪ ಪುಕ್ಕಟ ಗುಳಿಗೆ ಸಿಗ್ತಾವ ಅಂತ ಹೇಳಿ ಗುಳಿಗೆ ತರಕ್ಕೆ ಹೋಗಿನ.
ಇಲ್ರಿ, ಕೆಲ್ಸಕ್ಕೆ ಅಂದಿಂದ್ರ ಬರ್ಲಿ ಹೇಳ್ರಿ.
ನೀ ಕೆಲ್ಸಕ್ಕೆ ಬಂದಿಯನ?
ಹಾಂ ರೀ.
ಈ ಒಳ್ಳೆ ಟೈಮ್ಗೆ ಬಂದು ಬಾ ಇಲ್ಲಿ, ಒಂದು ಜರ ನಿನ್ನ ಕಡೆ ದಗದೈತಿ ಬಾ.
ಹೇಳ್ರಲೆ.
ಬಾಯ್ ಇಲ್ಲಿ ಕೂತು ಮಾತಾಡೋಣ, ಯಾಕಂದ್ರೆ ಬಾಯ್ ಹೇಳ್ತಾನ.
ಹಾಂ ರೀ. ಇದು ನಿಮ್ದು ಏನ್ರಿ?
ಏ ಮಾರಾಯ, ಒಂದು ಒಂದೇ ಏನು ನೂರ ಎಂಟು ಹೊಲ ಕೊಂಡಿದೆ. ಬಿಸಿಲು ಭಾಳ.
ಹಾಂ ರೀ, ಬಿಸಿಲಾಗ ತಿರುಗಿ ತಿರುಗಿ ಸಾಕಾಗಿ ಬರ್ತಾವ್ರಿ, ತಿರುಗಿ ಬರಾಕೈತ್ರಿ ಕಡಿಗೆ ಇಲ್ಲಿ ಬಂದು ಅದಕ್ಕೆ ನೆಳಾಕ್ ಹೋಯ್ತೀನಿ ರೀ ನಿಮ್ಮ ಗಾಡಿ ನೋಡ್ರಿ.
ಹೌದು.
ಹಾಂ ರೀ.
ತಮ್ಮ, ಕೆಲಸ ನಾಳಿಂದ ಸ್ಟಾರ್ಟ್ ಮಾಡಕ್ಕೆ.
ಹಾಂ ರೀ.
ಅದಕ್ಕಿಂತ ಮೊದಲ ನಾ ಒಂದು ತೆಗ್ದೆ ಹೇಳ್ತೇನೆ ನಿನಗೆ, ಅದನ್ನು ಈಗ ಸದ್ದ ಮಾಡ್ಬೇಕು.
ಹೇರ್ಲೆ. ಹಾಂ ಹೇರ್ಲೆ.
ಯಾ ಅಲ್ಲಿ ಖಾನಾವಳಿ ಗೊತ್ತೈತಲ್ಲ, ಖಾನಾವಳಿ ಶಾಬಿ,
ಹಾಂ ರೀ. ಹಾಂ ರೀ.
ಖಾನಾವಳಿ ಶಾಬಿ ಅಕ್ಕಿ ಶಾಬಿ ಅಂತ ಕರಿತಾನ.
ಹಾಂ ರೀ.
ಅಕ್ಕಿ ಎರಡು ಪ್ಲೇಟ ನನ್ನ ಸಲುವಾಗಿ ಚಿಕನ್ ಬಿರಿಯಾನಿ ತೆಗೆದಿಡ್ತಾ ತೀದಾಳ.
ಹಾಂ ರೀ.
ಚಿಕನ್ ಬಿರಿಯಾನಿ ತೊಗೊಂಡ್ ಬಾ.
ಚಿಕನ್ ಬಿರಿಯಾನಿ ರೀ? ಚಿಕನ್ ತಿಂತಾರೇನ್ರಿ ನೀವು?
ಹ್ಞೂ ಮಾರಾಯ, ಜಗತ್ತಿನ ಯಾರು ತಿನ್ನಂಗಿಲ್ಲ, ಯಾರಿಗೆ ಹೇಳಕ್ ಹೋಗ್ಬೇಡ.
ಅಲ್ರಿ, ಅವ್ನ ಆಕಿ ಗಂಡ ಆಕಿ ಹೆಸರು ಕೊಟ್ಟು ಕರಿಯಂಗಿಲ್ಲ ರೀ, ಆಕಿನ ನೀವು ಹಂಗೆ ಅಂತಾರಲೆ.
ಏ ಇರ್ಲಿ ಬಿಡು ಮಾರಾಯ, ಹಂಗೆ ಬಾಯಿಗೆ ಬತ್ತು ಏನು. ಎರಡು ಪ್ಲೇಟ ಚಿಕನ್ ಬಿರಿಯಾನಿ ತೊಗೊಂಡ್ ಬಾ.
ಈಗ ನೀವು ಆಯ್ತು.
ಮತ್ತೆ ಅಲ್ಲಿ ಅಲ್ಲಿ ಬರ್ತಾ M S I L bar ಐತ್ಲೆ, ಅಲ್ಲಿ ಹಾ ರೇಟ್ ಸ್ವಲ್ಪ ಕಮ್ಮಿ ಐತಿ.
ಹಾಂ ರೀ. ಹಾಂ ರೀ.
ಎರಡು ಕ್ವಾರ್ಟರ್ ತೊಗೊಂಡು ನೀ ಏನು ಕುಡಿತೇನ?
ಏ ನಾವು ಇಲ್ರಪ್ಪ, ಕುಡಿಯಂಗಿಲ್ರಿ ನಾವು.
ಮತ್ತು ಹೋಗಿ ಕುಡಿಯೋಂಗ ಇದ್ರೆ ಮತ್ತೆ ನೀನು ಹೇಳ, ಮತ್ತು ನೀನು ತಿನ್ನ ತಿನ್ ಚಿಕನ್ ತಿಂತೇನು ಮತ್ತೆ.
ಏ ಇಲ್ರಿ. ಏ ಚಿಕನ್ ತಿನ್ನಲ್ರಿ ನಾವು.
ಮತ್ತು ಯಾಕಂದ್ರೆ ಸಾವ್ಕಾರ ಕುಡಿಯಲ್ ಬಾ ಅಂತ ಹೇಳಿ ಅದ್ರಂದ ಅರ್ಧ ತಿಂದ ಅರ್ಧ ಕಟ್ಕೊಂಡ್ ಬಂದಿ.
ಏ ಇಲ್ರಿ. ಏ ಅಂಥದ್ದೇನು ಮಾಡಂಗಿಲ್ಲ ಖರೆ, ಅಂಥದ್ದೇನು ಮಾಡಂಗಿಲ್ಲ ಖರೆ ರೀ.
ಹಾಂ,
ನಾವು ಬಂದದ್ದ ನಿಮ್ಮ ಹೊಲ್ದಾಗ ದಗದ ಮಾಡಾಕ್ರಿ, ನೀವು ಹೇಳಿದ ಕೇಳಿ ಫಾಲ್ತು ದಂಧೆ ಮಾಡಕ್ಕಲ್ರಿ ಇಲ್ಲಿ.
ಏ ನಾಳಿಂದ್ರ ನಾವು ಹೊಲದಾಗ ದಂಧೆ ಮಾಡಕ್ಕೇನಿ. ಯಾವ್ದ್ರ ಇವತ್ತು ನಾ ಒಂದು ದಿವಸ ನಾ ಹೇಳಿದ್ ಕೇಳ, ಮತ್ತು ಒಂದು ಪ್ಲೇ ಒಂದು ಕಟ್ಟ ಬಿಡಿ
ಹಾಂ ತರ್ತೇನೆ ರೀ. ಪಗಾರ ಎಷ್ಟು ಹೇಳ್ರಿ?
ಪಗಾರ ನೋಡ್ತಮ್ಮ, ದೋಸ್ತಿಗೆ ಹೆಂಗೆ ನಡ್ದೈತಿ ಅದ್ರ ಪ್ರಕಾರ ಕೊಡ್ತೇನೆ. ಊರಾಗ ಒಂದು ನಾಲ್ಕು ಮಂದಿನ ಕೇಳೋಣ್ರೆ, ಅಲ್ಲಿ ಗೌಡ್ರದಾರ, ಗೌಡ್ರನು ಒಂದು ಮಾತು ಕೇಳ್ತಾನ, ಪಗಾರ ಹೆಂಗೆ ನಡ್ದೈತ್ರಿ ಅಂತನು ಕೇಳ್ತಾನು.
ಹಾಂ ರೀ,
ಅವ್ರೆಲ್ಲ ಕೇಳಿ ನಿನ್ಗೆ ಎಷ್ಟು ಪಗಾರ ಕೊಡ್ಬೇಕನ್ನೋದು ಕೊಡ್ತೇನ ಕೊಡ್ತೇನು. ಮತ್ತು ಇದನ್ನೆಲ್ಲ ಮಾಡು.
ಆಯ್ತು ತಗೋರಿ, ಹೋಗಿ ಬರ್ಲ್ರಿ ಅಂತ.
ಹಾಂ, ಹೋಗಿ ಬಾ.
ಹಾಂ ರೀ.
ಹಾಂ ತಮ್ಮ, ಇಲ್ಲ ಇಲ್ಲ ನೀ ಇಲ್ಲ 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 ಕೆಲ್ಸಕ್ಕಂತ ಹೇಳ್ರಿ ಬಂದಿ, ನೀ ಏನ್ ಮಾಡ್ತಿ ಅದನ್ನ ಹೇಳಿಲ್ಲ ನಂಗೆ.
ಮತ್ತೇನಾತ್ರಿ? ಹಾಂ ರೀ. ಹರಿತನ್ರಿ, ಕಿತ್ತನ್ರಿ, ಬಡಿತನ್ರಿ, ಕಡಿತನ್ರಿ.
ಹಾಂ ಹಾಂ, ಏ ಯಾವ ನಟ್ಟು ಮಾತಾಡ್ಲ.
ಕಿತ್ತನಂದ್ರ ರೀ ಶೇಂಗಾ ಬಳ್ಳಿ ಕಿತ್ತನ್ರಿ, ಹರಿತಾನಂದ್ರ ಶೇಂಗಾ ಹರಿತನ್ರಿ, ಬಡಿತಾನಂದ್ರ ಕಣಿಕೆ ಗೋಡು ಬಡಿತನ್ರಿ, ಕಡಿತಾನಂದ್ರ ಮುಂದಿನ ತಿಂಗಳ ಸೀಸನ್ ಚಾಲು ಆಗತ್ರಲ್ಲ ಕಬ್ಬ ಕಡಿತನ್ರಿ.
ಹಾಂ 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 ಹಾಂ, ನಮ್ಮ ಹೊಲ್ದಾಗೂ ಕಬ್ಬ ಆಯ್ತು, ಕಬ್ಬ
ಏನಪ್ಪ
ಹಾಂ ರೀ.
ಕಡಿಕೆ ಕಬ್ಬ ಕಡಿಕತ್ತು.
ಅಂತ ನಾ ಏನು ಅದನ್ನ ತರಾಕ್ ಹೋಗಂಗಿಲ್ಲ ರೀ. ನಾನು ನಮ್ಮ ಮನೆಗೆ ಹೋಗ್ತಾನ ನೋಡ್ರಿ, ಬ್ಯಾಡ್ರಿ ನಾವು.
ಏ ಕೆಲಸ ನಾಳೆಂದ್ರೆ ಚಾಲು ಮಾಡು. ಇವತ್ತು ನಿನ್ನ ಪಗಾರ ಚಾಲು ಆಯ್ತು, ಇದು ತಂದು ಬಡ್ಡಿ ಇವತ್ತು ನನ್ನ ಪಗಾರ ಚಾಲು ಆಯ್ತು.
ಹಾಂ ರೀ.
ಇವತ್ತಿಂದ ಹದ್ರಿ ಚಾಲು ನಿಂದು.
ಆಯ್ತಾರ್ರಿ, ಅಂತ ಹೋಗಿ ಹಸಿರು ಕೊಡ್ತಾನ ಅಂದ್ರೆ ಮತ್ತೆ ಹೋಗ್ತಾನ್ರಿ.
ಇಲ್ಲ, ಹದ್ರಿ ಇವತ್ತು ಚಾಲು ಆಯ್ತು, ಹದ್ರಿ ಚಾಲು ಆಯ್ತು.
ಆಯ್ತು ರೀ.
ನೀ ಒಟ್ಟ ಮತ್ತೆ ಬರ್ತಾ ಯಾರಿಗಾರೇ ಮತ್ತೆ ಇದೇನು ಒಯ್ಯಾಕದಿ ಅಂದ್ರ ಯಾರಿಗೆ ಮತ್ತೆ ತೋರ್ಸಕ್ ಹಾದಿ, ಮತ್ತು ಸಾ ಜಿಂಗಪ್ಪ ಸಾವ್ಕಾರ ಒಯ್ಯಾಕದಿ ಅಂತ ಹೇಳಿ ಮುಚ್ಕೊಂಡು ಬಾ.
ಹಾಂ ರೀ. ಇಲ್ಲ ಇಲ್ರಿ, ಇಲ್ಲ ಇಲ್ಲ ರೀ. ಅಲ್ಲೇನು ರೊಕ್ಕ ಅದ ಕೊಡ್ಬೇಕ್ರಿ?
ಮೊದಲ ಈ ಊರಾಗ ಮಂದಿ ಉಡಾಳ್ ಸಾವ್ಕಾರ ಉಡಾಳ್ ಸಾವ್ಕಾರ ಅಂತಾರ.
ಅದು ಬಿಡ್ರಿ, ಅಲ್ಲಿ ರೊಕ್ಕ ಕೊಡ್ಬೇಕ್ರಲ್ಲ ಅವ್ರಿಗೆ ರೀ.
ಯಾರಿಗೆ ಹೋಗೋ ಮಾರಾಯ, ಏನ್ ರೊಕ್ಕ ಜಿಂಗಪ್ಪ ಸಾವ್ಕಾರ ಕೈಸದ ತಿಟ್ಟು ಹೇಳ.
ಜಿಂಗಾಪ್ ಸಾವ್ಕಾರ ಕೈಸನಪ್ಪ ಅಂದೇಳಿ. ಆಯ್ತು ರೀ, ಹೋಗಿ ಬರ್ತಾನ ನೋಡ್ರಿ.
ಹೋಯ್ ಲೌಕರ್ ಬಾ, ಯಾರು ತೋರ್ಸಿ ನೆಟ್ಟಗ್ ಬಾ.
ಹಾಂ ರೀ. ಇಲ್ಲ ರೀ. ಹಾಂ ರೀ.
ಇನ್ಯಾವ ಇವಾಗ ಹೇಳಿದಾನ, ಇವ ಯಾವ ಆಡ್ತಾನ, ಯಾರು ಬಿಡ್ತಾನ, ಯಾರು ಛೇ ಛೇ.
ಇದೇನಪ್ಪ? ಹಾ
ಯಾರು ಹೇಳ್ರಿ ಗೌಡ್ರೆ, ನಿನ್ನೆ ರಾತ್ರಿ ಯಾರು ಯಾಮಲ್ರಿ ಅಂದವ್ರು ಯಾರು ಗುರುತು ಹತ್ತಲಿಲ್ಲ. ಫಡ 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 ಹೊಡೆದ್ರಿ, ಎಲ್ಲ ಮುಖ ನೋಡ್ಲಿಲ್ರಿ. ಕಾಲ ಮೈ ಕೈ ಎಲ್ಲ ಸಿಕ್ಕಾಪಟ್ಟೆ ಹೊಡೆದ್ರಿ, ಯಾರು ಗೊತ್ತಿಲ್ರಿ ಅವ್ರು.
ಹಾ ಇಲ್ಯಾಕೆ ಹೊಲ್ದಾಗ?
ಯಾಮಲ್ರಿ ಬಡಿಯಂಗ ಬಡ್ದ ನುಗ್ಗಿಸಿ ಬಿಟ್ರಿ. ಹಂಗೆ ಕುಟ್ಕೋತ ಕುಟ್ಕೋತ ಇಲ್ಲಿ ಬಂದು ಕೂತೇನ್ರಿ ಗೌಡ್ರಿ. ಯಾರು ಗೊತ್ತಾಗ್ಲಿಲ್ರಿ, ಫಡ ಫಡ ಬಡದ್ರಿ ಗೌಡ್ರಿ. ನನ್ನ ಯಾಕೆ ಬಡದ್ರು, ಯಾಕೆ ಅನ್ನೋ ಯಾಮಲ್ರಿ, ನಂಗೆ ಗೊತ್ತಿಲ್ರಿ ಗೌಡ್ರಿ.
ಯಾತರ ಸಂಬಂಧ ಬಡದ್ರ? ನಿನಗೆ ಮೊನ್ನೆ ಹೇಳಿನ್ಲಕ್ಕೋ,
ಯಾಕೆ ಬಡದ್ರ, ನಾ ಏನ್ರ ತಪ್ಪು ಮಾಡ್ಬೇಕಂತ
ಯಾಕೆ ಖುಲ್ಲ ಖುಲ್ಲ ಯಾರು ಬಿಡ್ತಾರ ನಿನ್ನ?
ಯಾಕೆ ಆಮಲ್ರಿ ಗೌಡ್ರಿ. ಒಟ್ಟು ನೋಡ್ರಿ, ನಾ ಯಾರಿಗೆ ಯಾರು ಯಾನ್ ಅಂದವಲ್ರಿ, ಸುಮ್ ಸುಮ್ಮ ಬಡ್ದಾರ್ರಿ ಗೌಡ್ರಿ.
ಸುಮ್ಮ ಸುಮ್ಮ ಅಲ್ಲ, ನಿನ್ನ ಉಡಾಳ ಗೌಡ ತಂದ ನೀ ಇದಕ್ಕೆ ಹೋಯ್ತೆ ಸೌಕಾರ ಅನ್ನೋದು ನಿಂದ.
ಅಲ್ರಿ, ನಾ ಯಾನ್ರ ತಪ್ಪು ಮಾಡ್ಬೇಕನ್ಲಕ್ರಿ,
ಉಡಾಳ ಉಡಾಳ ತಂದು ನೀವು ಉಡಾಳ್ಗಿ ಮಾಡಿದೀನಿ ಅಂದ್ರೆ ನೀ ತಿಂಡಿ ಗಜ್ಜ.
ನಾ ಯಾನ್ರ ಮಾಡಿದಾನ ಅದು ಬೇಕಲ್ಲ ಅಲ್ರಿ ಗೌಡ್ರಿ.
ಹಾಂ, ಖುಲ್ಲ ಖುಲ್ಲ ಬಡಿಯವ್ರು ಯಾರು ನಿನ್ನ?
ಅವ ಮೊನ್ನೆ ನಾವು ಆಳು ಮನುಷ್ಯ ಅಂತ ಬಂದಿದ್ರಲ್ಲ, ಅವ ಯಾನ್ ಹೋದವ ಅತ್ತ ಹೊಳ್ಳಿ ಪತ್ತೆನೇ ಇಲ್ರಿ.
ಹಾಂ,
ಅವ ಎಲ್ಲಿ ಹೋಗಿದ ಬಹುತೇಕ.
ಅವ ಒಂದು ಅವ ದಗದ ಬೇಡ ಆಗಿರ್ಕಿಲ್ಲ.
ಹಂಗಲ್ರಿ, ಬ್ಯಾಡಂದ್ರೆ ಬ್ಯಾಡಪ್ಪ ಸಾವ್ಕಾರ್ತೆ ನಂಗೆ ಹೇಳ್ಬೇಕಲ್ರಿ.
ಅಲೋ, ನೀಗ ಅವ ಹೇಳಬೇಕು ಬಿಡಬೇಕು, ಅವ್ನು ಬೇಡ ಐತ ಬಿಟ್ಟು ಹೋಗಲ್ಲ ಅವ.
ಹಂಗಲ್ರಿ, ಅವ ಯಾನ್ ಹೋಗಿದಾರಲ್ಲ ಕ್ಯಾರಿ ಬ್ಯಾಗ್ ಕೊಟ್ಟ ಹೊಳ್ಳಿ ಬಂದೇ ಇಲ್ರಿ ಸಾವ್ಕಾರ.
ಹಾಂ, ಎಲ್ಲದ ಕ್ಯಾರಿ ಬ್ಯಾಗ
ಅವ್ ಅವಕ್ಕೆ ನಾ ಒಂದು ಕ್ಯಾ ಸಾಮಾನು ತರಕ್ಕೆ ಏನ್ರಿ ಮನೆ ಸಂತೆವ
ಎಲ್ಲೇ ತರಕ ಹಚ್ಚಿದ್ದೆ ಅವಂಗ?
ಅಲ್ಲೇ ಇದ್ರಂಗ ಅಂಗಡ್ಯಾಗ ರೀ. ಮತ್ತು ಯಾನ್ ಕ್ಯಾರಿ ಬ್ಯಾಗ್ ಕೊಟ್ಟು ಹೋಗಿದ ನೋಡ್ರಿ, ಅವಾಗಿಂದ ಪತ್ತೆನೇ ಇಲ್ರಿ ಗೌಡ್ರಿ. ಯಾಕೆ ಬಡದ್ರು ಯಾನ ಏನ ಅವ ಬಡಸಾಕ ಹಚ್ಚಿದ್ವು ಯಾನೋ ನಂಗೆ ಒಂದು ತಿಳಿವಾತ್ರಿ ಗೌಡ್ರಿ.
ಅವ ಯಾವ್ದಕ್ಕೆ ಬಡಸ್ತಾನೆ? ನಾವು ದಗದ ಕರೆ ಬಂದ ನಿನ್ನಲ್ಲಿ ನಿನ್ನ ಅವನ್ ಯಾಕೆ ಬಡಸ್ತಾ?
ನನಗೆ ಹಿಂದಾಗಡೆ ಗೊತ್ತಾಯ್ತು ರೀ ಪಾ.
ಏನಾಯ್ತು?
ಆಕಿ ಹೋಟೆಲ್ದಾಕಿ ಶ್ಯಾಬ್ ಏನದಾರಲ್ಲ, ಆಕಿ ಅವ್ರ ಅಕ್ಕ ಆತರಿ.
ಹಾಂ ಹಾಂ
ಆಕಿಗೆ ನಾ ಏಕವಚನದಾಗ ಕರ್ಯಾಕತ್ತನ ಸಿಟ್ಟು ಬಂದೈತಿ ಯಾವಲ್ರಿ ಅವಾಗ. ಅದಕ್ಕೆ ಇದು ಬಡಿಸಿದ ಅತ್ತೆ ನನಗೆ
ಹಾಂ ಆಯ್ತು. ನೀ ಈ ನಿನಗೆ ಹೇಳಿಲ್ಲ, ನೀ ಎಷ್ಟು ಮುಂದೆ ಹೋಗಿದ್ದೀಪ, ನೀ ಇದನ್ನ ಮಾಡ, ನೀ ಏನಿದ್ದಿ ಅಲ್ಲಿ ಹೋಗಿ ನಾ ಮ್ಯಾಗ ಹೋಗಿ ಯಾನ್ ಹೇಳಲಿ ಅಂತಿದ್ದಿ, ಈಗ ಏನು ಹೇಳಲ್ಲ ಹೋಗಿ.
ಯಾಕೆ ಬಡ್ಸ್ಕೊಂಬಂದೆ ಅಂತ ಹೇಳಿ ಹಂಗೆ ಹೋಗಿ
ಹಾಂ, ಮತ್ತೆ ಮತ್ತೆ ಅಲ್ಲಿ ಹೋಗಿ ಹೇಳ್ಬೇಕಾದ್ರೆ ಮತ್ತೆ ಯಾಕಂದ್ರೆ ಕಾಲು ವಂಕ್ ಯಾಕೆ ಆಗೈತಿ ಅಂದ್ರೆ ಹಿಂಗಾಗಿತ್ತು, ಅದ್ರ ಸಂಬಂಧ ವಂಕ್ ಆಗೋಣ ಬಂದೇನತ್ತ.
ಬಡ್ಸ್ಕೊಂಡ್ ಎಲ್ಲಿ ಚಲೋ ದವಾಖಾನೆ ಚಲೋ ದವಾಖಾನಿಗೆ ರೇ ಹೋಗ್ತೇನೆ,
ನಿಮಗೆ ಹೇಳ್ರೆ ಕೇಳ್ರೆ ನೀವು ಜರ ಇದನ್ನ ಅಲ್ಲಿ ಇಲ್ಲಿಗೆ ಆಸ್ತಿ ಐತಿ, ನಾ ಸೌಕಾರದೇನು ಇದನ್ನ ಅಂತೇಳಿ ಮಾಡಕ್ಕೆ ಹೋದ್ರ ಎಲ್ಲಿ ಸಲುದ ಹೋಗೋಣ ಹೋದ್ರೆ ಬಿ ನೀನು ನೀವು ಮತ್ತೆ ಬಂದ ಬಳಿಕ ನೀನು ಮತ್ತೆ ಚಾಲನಲ್ಲ ಅವ್ರ.
ಚಲೋ ದವಾಖಾನಿಗೆ ರೀ ಹೋಗ್ತೇನೆ ರೀ. ಯಾವ ದವಾಖಾನೆ ಚಲೋ ಐತಿ ಹೇಳ್ರಿ. ಊರಾಗ ಬರಬೇಡ ಅಂತ ಹೇಳ್ರಿ, ಅದಕ್ಕೆ ಇಲ್ಲ ತ್ವಾಟದಾಗ ಇರ್ಬೇಕಂತ ಮಾಡಿ. ಊರಾಗ ಬಂದ್ರೆ ಪೆಟ್ಟು
ಆಯ್ ಮತ್ತೆ ತೋಟದಾಗ ಬರೋರ್ಲ ಅವ್ರ.
ತ್ವಾಟದಾಗ ಅಂದ್ರೆ ನಾ ಊರು ಬಿಟ್ಟು ಹೋಗ್ಲೇನ್ರಿ, ಊರು ಬಿಟ್ಟು ಹೋಲ್ರಿ.
ಹಾಂ, ಮತ್ತು ಮಾಡಿದೆ ಅಂತ ಪೇಟಿಗೆ ಮತ್ತೆ ನಾ ಯಾ ಏನು ಮಾಡೋದೈತಿ?
ಊರಾಗ ಸಾವ್ಕಾರ ರೀ, ನಾ ಊರು ಬಿಟ್ಟು ಹೋದ್ರೆ
ಸಾವ್ಕಾರ ಐತಿ ಇಂಥದ್ದು ಮಾಡ್ತಾರೋ ಕಂಡು ಕಂಡವ್ರನ್ನೆಲ್ಲ.
ನೋಡ್ರಿ ಗೌಡ್ರ, ನಿಮ್ಮ ಮಾತು ನಿಮ್ಮ ಮಾತು ಕೇಳಬೇಕಾಗಿತ್ತು, ನಾ ಕೇಳಿಲ್ಲ. ಮಾಡಬಾರ್ದು ಮಾಡ್ರೆ ಹಿಂಗೆ ಆಗೋದ. ನಾ ಇನ್ನು ಮುಂದೆ ನೀವು ಹೇಳ್ದಂಗೆ ಕೇಳ್ಕೊತ ಇರ್ತೇನೆ ತಗೋರಿ ಸಾವ್ಕಾರ.
ಈಗ ತೆಲಿಗೆ ಬಡಿತಾನ.
ಆಯ್ತು ತಗೋರಿ ಸಾವ್ಕಾರ, ಇನ್ಯಾನು ಮಾಡಂಗಿಲ್ಲ ರೀ. ಮತ್ತು ಅವ ಯಾರು ಐತೆ ನೋಡಿ, ಅವು ನಮ್ಮ ಆಳು ಮನುಷ್ಯ ಎಲ್ಲಿದಾರಲ್ಲ ಅವ ಯಾರು ಫೋನ್ ಹಚ್ಚ್ರಿ, ಮತ್ತು ಕರ್ಸ್ರಿ, ಅವಂಗೂ ಹೇಳ್ತಾನು. ಮತ್ತು ಏನು ಮಾಡಂಗಿಲ್ಲ ಅಂತ ಹೇಳಿ ಮತ್ತು ಹೇಳ್ರಿ ಸರ್.
ಆಯ್ತು, ಕರೆಸ್ತೇನ, ಫೋನ್ ಹಚ್ತೇನು, ಕರೆಸ್ತೇನು.
ಹಾಂ ರೀ,
ಯಾಕ ಅವ್ನು ಜರ ಇದು ಕುಂಡನ ಕೈ ಕುಂಡ ಅವ ಬರ್ತಾಗ ಕುಂಡಲ್ಲಿ ನೋಡು, ಫೋನ್ ಹಚ್ತೇನ ಅವಾಗ ಇದು ಮಾಡ್ತೇನು.
ಕುಂಡ್ರಲ್ರಿ, ಹಚ್ತೀರಿ, ನಡ್ಯಾಕೆ ಆಗೋತ್ರಿ ಸಾವ್ಕಾರ.
ಹಾಂ, ಅಲ್ಲೇ ಕುಂಡನ್ಕ.
ಏ ಜಂಗಪ್ಪ ಬಾಯ್, ಅವನ ಫೋನ್ ನಂಬರ್ ಕೊಡು.
ಹೋರಿ ಗೌಡ್ರೆ. ಹೌದ್ರಿ ಗಪ್ರೆ ನೆನಪು ಮಾಡ್ಕೊತಾನೆ ಬಡ್ದು ಇದ್ರಾಗ ಎಲ್ಲ ನೀವು ಮರ್ತೋಗೈತ್ರಿ.
ಮೊಬೈಲ್ದಾಗ ಐತೆ ನೋಡು, ಫೋನ್ ಹಚ್ಚಿದ್ ನೋಡು.
ಹಾಂ,
ನಿನಗೆ ಎದಕ್ಕೆ ಹಚ್ಚ ಅಂತ ಹಚ್ಚಿದ್ನಲ್ಲ, ಕೆಲ್ಸಕ್ಕೆ ಬರ್ತೇನೆ ಅಂತಂದ.
ಹಚ್ಚಿದ್ರಲ್ಲ
ಹಾಂ ಹೇಳು, ನಂಬರ್ ಹೇಳು.
ಗೌಡ್ರ, ತಗೋರಿ number
ಹಾಂ ಹೇಳು.
six three six three
ಹಾಂ
seven zero double seven three two three two.
ಹಾಂ ಹ್ಞೂ ಹ್ಞೂ. Hello,
Hello ರೀ.
ಹಾಂ ಎಲ್ಲಿದ್ದೀಪ?
ಹಾಂ ಗೌಡ್ರ, ಇಲ್ಲೇ ಹೊರಗಿದ್ನ ಹೇಳ್ರಲ್ಲ ಗೌಡ್ರ.
ಮತ್ತೇನಾದ ಕೆಲಸಕ್ಕೆ ಮಾನ್ಯ ಏನು ಏನಾದಿದ್ದು ಹೋಗಿದ್ದೆ ಜಂಗಪ್ಪ ಸಾಕೋರ್ನ ಕಡೆ
ಹೋಗೇನ್ರಲ್ಲ ಸೌಕಾರ್ರಿ?
ಎಂತ ಹೊಂಡಿದ ಕೆಲ್ಸಕ್ಕ?
ಇಲ್ರಿ, ಮತ್ತೊಂದು ಎರಡು ದಿವ್ಸ ಸುಟ್ಟಿ ಮಾಡ್ಯಾನ್ರ ಗೌಡ್ರ.
ಹಾಂ ಹಾಂ.
ಆತ್ಲೆ ಹೋಗಿಲ್ರಿ ಈಗ.
ಯಾಕ ಸುಟಿ ಯಾಕೆ ಮಾಡಿದೆ?
ಏನು ಹಂಗಾರ್ಲೆ
ಮತ್ತು ಯಾ ನಾವು ಬ್ಯಾರೆ ಯಾನ್ ಬ್ಯಾರೆ ಬ್ಯಾರೆ ಹೇಳತ್ತದ್ಲ, ಯಾ ನಾವು ಬ ಇದನ್ನ ಯಾನ್ ಬಡ್ದ್ಯತ್ತ ಇದನ್ನತ್ತ.
ಬಡ್ಯಾಕೇನ್ರಿ, ನಾನೇ ಬಡದನ್ರಲ್ಲೇ.
ಯಾಕ
ಅವ ಏನು ಮಾಡಿದಾಗ ಹೇಳಿಲ್ಲನ್ರಿ ನಿಮಗೆ?
ನಂಗೆ ಏನಿಲ್ಲ, ಇದನ್ನಾಯ್ತು ಹಿಂಗೆ ಬಡ್ದ ಇದನ್ನ ಮಾಡಿದ.
ಈಗ ಎಲ್ಲಿದ ಹೇಳ್ರಿ ನೀವು, ಅಲ್ಲೇ ಬರ್ತಾನ್ರಿ ನಾ.
ಅವ್ ಇದ ಬಿಡು, ಅವ್ನು ಯಾಕೆ ಬಡಕ್ಕೆ ಹೋಗಿರಿ ನೀವು ಎಲ್ಲ ಕೂಡಿ?
ಈಗ ಅಲ್ಲಿ ಬಾ ಹೇಳ್ರಿ ನೀವು, ಆಮೇಲೆ ನಿಮಗೆ ಹೇಳ್ತಾನ್ರಿ. ಅವ ಎಲ್ಲಿದ ಅಟ್ಟ ಹೇಳ್ರಿ ನೀವು. ಕುರ್ಚರ್ ತೊಗೊಂಡು ಅಲ್ಲೇ ಬರತ್ತೀರಿ ನೀವು.
ಈಗ ಕೃಷಿಯರ ಇದನ್ನ ಯಾರನ್ನ ಕರ್ಕೊಂಡ್ ಬರಕ್ಕೆ ಬರಬೇಡ, ನೀವು ಒಬ್ಬ ಬಾಯಿಗಿಲ್ಲ. ಅವನು ಇಲ್ಲಿ ಅವನು ಇಲ್ಲಿ ಮೊನ್ನೆ ಮೊನ್ನೆ ಭೇಟಿಯಾಗಿದ್ದಿಲ್ಲ, ಅದ ತೋಟದಾಗದವ ಅಲ್ಲಿ.
ಎಲ್ಲಿ ಬರ್ಬೇಕು ಹೇಳ್ರಿ ನೀವು, ಅಲ್ಲಿ ಬರತ್ತನ್ರಿ ನಾ. ಹಾಂ ರೀ. ಹಾಂ ರೀ.
ನಾವು ಇಲ್ಲಿ ಹೊಂಟಿನ ಈಗ ಭೇಟಿಯಾಗಿದ, ಹಿಂಗಾಗೈತಿ ಹಿಂಗಾತ ಅನ್ನಕತ್ತ.
ಹಾಂ ರೀ. ಏ ಬಾ ಅಲ್ಲಿ ಬಾ ಇನ್ನಂದ್ರೆ ಅವ್ನು ನೋಡಕ್ರ ಇವತ್ತು ಬಿಡಂಗಿಲ್ಲ ರೀ ಅವ್ನು, ಉಳ್ಸ ಉಳ್ಸಂಗಿಲ್ಲ ನೋಡಕ್ರ.
ನೀ ಏ ನೀವು ಬಾ ಅನ್ಕ ಹಿಂದಿಂದ ಅವ ಯಾನ್ರಕ್ ನೀವು ಯಾರನ್ನ ಕರ್ಕೊಂಡ್ ಬರುವಲ್ಲಿ, ಮತ್ತು ನೀವು ಬಾ, ನಾವು ಹೋಗೋಣ ಜಲ್ದಿ ಬಾ.
ಬರ್ತಾನ್ರಿ ಬರ್ತಾನ್ರಿ ಗೌಡ್ರಿ.
ಆಯ್ತು ಹೇಳು.
ಹಾಂ ಗೌಡ್ರಿ, ಇಲ್ರಿ.
ಹಾಂ.
ಇಲ್ಲೇ ಕೂತಾನಗಪ್ಪ ಮಗ.
ಏ ಏ ತಮ್ಮ ಬ ಬಿಡ, ಅವ್ನು ಯಾಕೆ ಮತ್ತೆ ಬೇಡ
ಗೌಡ್ರ ಏನು ಮಾಡ್ಯಾನ ಗೊತ್ತನ್ರಿ ಕಾರ್ಬಾರ್ರಿ?
ಅವೆಲ್ಲ ಈಗ ಕೇಳಿದಾನ ಹೇಳಿದಾನು, ಈ ಕಡೆ ಬನ್ನಿ ಬಿಡ. ಆಯ್ತು, ಅವ ಹೇಳಕ್ ಬರ್ಬಾರ್ದಂಗೆ ಆಗೈತಿ, ಇದನ್ನಾಗೈತಿ ಬಿಡ ಈ ಕಡೆ. ಈಗ ಏನ ಇದನ್ನ ಏನ್ ಮಾಡವ್ರ ನಿನ್ನ
ಏನಿಲ್ರಿ, ಅವನು ಬಿಡಂಗಿಲ್ರಿ ಅವನು. ಅವ್ನು ಇಲ್ಲೇ ಅವ್ನು ಹೊಲ್ದಾಗ ಮಣ್ಣು ಮುಚ್ಚಿ ಹೋಗ್ತಾನ್ರಿ ಅವನು.
ಜಂಗಪ್ಪ? ಇದು ಅಣ್ಣ
ಗೌಡ್ರಿ, ನಿಮಗೆ ಏನಲ್ರಿ ಏನ
ಹೇಳಿದಲ್ಲ ನಿನಗೆ ಎಷ್ಟು ಸಲ ಹೇಳಿನ, ಇದನ್ನ ಮಾಡಬೇಡ ಇದನ್ನ ಮಾಡಬೇಡ ಅಂತಂದ್ರೆ ಹಿಂಗೆ ಮಾಡಿ ಸೌಕರ್ಯ ಗೀತ ಹೇಳಿ ಮಾಡ್ಕೊತ ಕೂತಿ.
ಅಲ್ರಿ, ಸಾವ್ಕಾರ ಇದ್ರ ಇವ್ನ ಮನ್ಯಾಗ ರೀ, ಸಾವ್ಕಾರ್ಕಿದ್ರ ರೀ ಬಡ್ರು ಹೆಣ್ಮಕ್ಳಿಗೆ ಮಾತಾಡ್ತಾನಂದ್ರಿ ಇವ್ ಕುಂಡಿ ಕಡಿ ಐತ್ರಿ ಒಂದ.
ಹಾಂ
ಏ ಗೌಡ್ರಿ, ನಾ ಹೇಳಿದೇನಿಲ್ರಿ, ಇನ್ಕ ತಕ ಮಾಡಿದ್ ಬೇರೆ, ನಾ ಇನ್ನು ನಿಮ್ಮ ಮುಂದೆ ಮಾತು ಕೇಳ್ತಾ ಅಂತ ಹೇಳಿಲ್ರಿ ನಾ.
ಹಾಂ ನೋಡು, ಅವ ಏನ ಇದನ್ನ ಆಗೈತಿ ಈಗ ಹೇಳ್ಯಾನ ಹೋಗುವಿ, ಇನ್ಯಾನ ಅವಾಗ ಇರ್ಲ ಬರ್ಲಿ ಊರಾಗ, ಏನ್ ಇದು ಮಾಡಕ್ಕೆ ಹೋಗ್ಬೇಡ.
ಹಾಂ ರೀ.
ಇನ್ನೊಮ್ಮೆ ಏನ್ರಿ ಅಂತ ಯಾನ್ ಕಾಯ್ದ್ರೆ ಭೀ ಒಂದು ನನಗೆ ಒಂದ ಫೋನ್ ಮಾಡು.
ಆಯ್ತು ತಗೋ ಗೌಡ್ರ, ನಿಮ್ಮ ಮಾತಿಗೆ ಕಿಮ್ಮತ್ ಕೊಟ್ಟ ಬಿಡ್ತಾನ್ರಿ ಅವನು.
ಹಾಂ, ಅವ್ ಜರ ಎಲ್ರಿ ಇದನ್ನ ಆದ್ರೆ ಭೀ ನನಗೆ ಒಂದು ಒಂದು ಒಟ್ಟು ಫೋನ್ ಮಾಡ, ಅವಾಗ ನಾ ಭೀ ನಿನ್ನ ಕೂಡ ಕೂಡ್ತೇನೆ, ಆಯ್ತಿಲ್ಲ?
ಅದ ರೀ, ನಿಮ್ಮ ಮಾತಿಗೆ ಕಿಮ್ಮತ್ ಊರಾಗ ಗೌಡ್ರ
ಅವ ಇದನ್ನಲ್ಲ.
ನೀ ನೀ ಆಯ್ತು ಆಯ್ತು, ಯಾನ ಮಾಡಕ್ಕೆ ಹೋಗ್ಬೇಡ.
ಬಿಡ್ತಾನ್ರಿ ಅವ್ನು ಇಲ್ಲೇ ರೀ.
ಅವ ಯಾನ ಅದನ್ನ ತಲೆಯಾಗ ತೆಗೆದ ಬಿಡ್ ನೀನು.
ಅವ್ನ ಅವಂಗೇನು ಮಾಡಂಗಿಲ್ಲ, ಅವ್ನ ತಲ್ಯಾನ ತೆಗಿತಾನ್ರಿ ಖರೆ.
ಹಾಂ,
ಅವ ಇನ್ನೇ ಮೇಲ್ಯಾರ ಬಂದ ಹಚ್ಕೋರಿ.
ಬಂದಂದ್ರೆ ಅದು ಅದು ಬ್ಯಾ ಮಣ್ಣು ಹೋಗಿ ಅದು ಬರೋಬ್ಬರ ಅವಂಗ ಅವಂಗಿದ್ನ.
ಹಾಂ ರೀ, ಆಯ್ತು ತಗೋರಿ ಗೌಡ್ರ, ನಿಮ್ಮ ಮಾತ ನಾವು ಮಿರಂಗಿಲ್ಲ ರೀ. ಯಾಕಂದ್ರೆ ಊರಾಗ ಗೌಡ್ರ ದೊಡ್ಡವ್ರ ಅಂತಂದೇಳಿ ಮಿರಂಗಿಲ್ಲ ರೀ.
ಆಯ್ತು ಆಯ್ತು ಆಯ್ತು, ನೀ ಏನು ಇದು ಮಾಡಕ್ಕೆ ಹೋಗ್ಬೇಡ. ಏನು ಆಗೈತಿ ಆಗೈತಿ ಅವನ ಪೈಲ ಭೀ ಹೇಳೇನ.
ಹಾಂ ರೀ,
ನಿನ್ನ ನಿನ್ನ ಮಾ ಇದು ಮಾಡ್ಕೋತ ಇರ್ತ ಬರೋ ಹೊಲದ ಕಡೆ ತಿರ್ಗಾಡ್ಕೋತ ಇದನ್ನ ಅಂತ ಹೇಳೋಣ. ಅವ್ನ ತಲ್ಯಾಗ ಒಂದು ಬ್ಯಾರೆನೇ ಇರ್ತದ, ತಲ್ಯಾಗ ಇಳಿಸಿದೆ ರೀ.
ಹಾಂ ರೀ,
ಈಗೆಲ್ಲ ಇಳ್ದೈತಿ ಅವಂದ. ನೀವು ಏನು ಇದು ಮಾಡಬೇಡ, ನಿಮ್ಮನ್ನ ನೀವು ನೀವು ಬೇರೆ ಕಡೆ ಕೆಲಸ ನೋಡು.
ಆಯ್ತು ಆಯ್ತು ತಗೋರಿ ಗೌಡ್ರ, ನಡಿತಾನ್ರಿ.
ಹಾಂ ಆಯ್ತು, ಹೋಗಿ ಬರ್ರಿ. ಓಯ್, ನಿಂಗೆ ಅವೆಲ್ಲ ಹೇಳಿದೇನ.
ಹಾಂ ಹಾಂ ರೀ ಗೌಡ್ರ.
ನಿನ್ನ ನೋಡು ಗಪ್ ನಿನ್ನ ನಿಂದ ನಿಂದ ಹೊಲ ಏನಾಯ್ತು, ನಿನ್ನ ದಗದ ಏನಾಯ್ತು, ನಿನ್ನ ಗಪ್ ಇದ್ದಿ ಚಲೋ.
ಹಾಂ ರೀ ಗೌಡ್ರ. ಹಾಂ ರೀ ಗೌಡ್ರ.
ಇಲ್ಲಂದ್ರೆ ಈಗ ನಡ್ಯಾಕು ಬರುವತ್ತ.
ಹಾಂ ರೀ ಗೌಡ್ರ.
ಈಗ ನಡೆಯೋದು ಬಿಟ್ಟು ಎಲ್ಲಾನು ಬಂದ್ ಆಗಿಬಿಡ್ತೈತಿ ನಿಂದ.
ಆಯ್ತು ಆಯ್ತು ತಗೋರಿ ಗೌಡ್ರ, ನಾನು ನಿಮ್ಮ ಮಾತು ಕೇಳ್ತಾನೆ ತಗೋರಿ.
ಹಾಂ ಹಾಂ ಆಯ್ತಿಲ್ಲ.
ಆಯ್ತು ತಗೋರಿ.
ಹಾಂ ಆಯ್ತು, ಇನ್ನು ಹೋಗು, ನಾ ನಾವು ನಡಿತೇನು.
ಆಯ್ತು ತಗೋರಿ.
ಇಲ್ಲ ನಂದು ಕೆಲಸ ಐತಿ, ನಾವೇನು ಹೊಲ ಕಡೆ ಇದು ಮಾಡಿ ಹೋಗಿ ಬರೋದೇನು.
ನಮಸ್ಕಾರ ವೀಕ್ಷಕರೇ. ಈ ವಿಡಿಯೋ ಮಾಡಿದ ಉದ್ದೇಶ ಅಂದ್ರೆ ಸಿಕ್ಕಾಪಟ್ಟೆ ನಮ್ಗೆ ದೇವ್ರು ಕೊಟ್ಟದ ಅಂತ ಹೇಳಿ ನಾವು ಮಾಡಕ್ಕೆ ಅದ್ದ ಮಾಡ್ಬೇಕು. ಇದೇನು ಮಾಡ್ಬೇಕಲ್ಲ ಅದನ್ನ ಮಾಡ್ಬೇಕು. ಇಲ್ಲದೊಂದು ನಾವು ಮಾಡಕ್ಕೆ ಹೋದ್ರೆ ಈ ಪರಿಸ್ಥಿತಿ ಆಗೈತಿ ಅನ್ನೋದಕ್ಕೆ ನಾವು ವಿಡಿಯೋ ಮಾಡಿದೆವು ಹೊರತಾಗಿ ಒಬ್ಬರನ್ನ ಯಾರನ್ನೇ ನಿಂದನೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ವಿಡಿಯೋ ಮಾಡಿಲ್ಲ. ಇದು ಬರೀ ಮನೋರಂಜನೆಗಾಗಿ ಮಾಡಿದ ವಿಡಿಯೋ, ಇದರಲ್ಲಿ ಬೇರೆ ಏನಿಲ್ಲ. ಇದು ಬರೀ ಮನೋರಂಜನೆಗಾಗಿ ಮಾಡಿದ ವಿಡಿಯೋ ಈ ಉಡಾಳ ಸಾಹುಕಾರ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ,
ಶೇರ್ ಮಾಡಿರಿ.
ಕಮೆಂಟ್ ಮಾಡಿ.
ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿರಿ.
ನಮಸ್ಕಾರ.
ನಮಸ್ಕಾರ.